Hi, good morning all. ಇವತ್ತು ನಿಂಬೆ ನಿಂಬೆಕಾಯಿ ಉಪ್ಪಿನಕಾಯಿ ಹೇಗೆ ಹಾಕೋದು ಅಂತ ನೋಡೋಣ ಬನ್ನಿ. ಮೊದಲು ನಿಂಬೆಹಣ್ಣನ್ನು ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಒಣಗಿಸಿಟ್ಕೋಬೇಕು. ಅದನ್ನು ಒಂದು ನಿಂಬೆಕಾಯಲ್ಲಿ ಒಂದು ಎಂಟು ಹೋಳಾಗೋ ಥರ ಕಟ್ ಮಾಡ್ಕೋಬೇಕು. ವಿಡಿಯೋದಲ್ಲಿ ತೋರಿಸಿದಿಲ್ಲ, ಇದೇ ಥರ ಕಟ್ ಮಾಡ್ಕೋಬೇಕು. ಒಂದು ನಿಂಬೆಹಣ್ಣಿನಲ್ಲಿ ಎಂಟು ಭಾಗ ಮಾಡ್ಕೋಬೇಕು. ಮತ್ತು ಇದು ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕೋದಕ್ಕೆ ಒಂದು ಸಾಸಿವೆ, ಒಂದು ಎರಡು ನೂರು ಗ್ರಾಮ್ ಸಾಸಿವೆ ತೊಗೋಬೇಕು. ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೋಬೇಕು ಅದು ಸಾಸಿವೆನ. ಒಂದು ನೂರು ಗ್ರಾಮ್ ಜೀರಿಗೆ ತೊಗೋಬೇಕು. ನಿಂಬೆಕಾಯಿನೆಲ್ಲ ಈಗ ಕಟ್ ಮಾಡ್ಕೊಂಡಿದ್ವಲ್ಲ, ಎಲ್ಲ ನಿಂಬೆಹಣ್ಣು ಈ ಥರ ಕಟ್ ಮಾಡ್ಕೊಂಡು ಅದರಲ್ಲಿರೋ ಬೀಜನೂ ತೆಗೆದು ಸಪ್ರೇಟ್ ಮಾಡ್ಕೋಬೇಕು. ಇದು ಸಾಸಿವೆ ಪುಡಿ ನೋಡಿ, ಸಾಸಿವೆ ಪುಡಿ ಮತ್ತು ಜೀರಿಗೆ ಪುಡಿ, ಶುಂಠಿ ಉಪ್ಪಿನಕಾಯಿ ಹಾಕ್ತೀವಲ್ಲ, ಅದ್ರ ಸಲುವಾಗಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇ ಇದು ಶುಂಠಿ ಬೆಳ್ಳುಳ್ಳಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಮತ್ತು ಒಗ್ಗರಣೆಗೆ ಲವಂಗ, ಏಲಕ್ಕಿ, ಮೆಣಸು ಇದನ್ನೆಲ್ಲ ಒಗ್ಗರಣೆಗೆ ಬಳಸ್ತೀವಿ. ನಿಂಬೆಹಣ್ಣು ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನೊಂದು ದೊಡ್ಡ ಬಾಣಲಿಯಲ್ಲಿ ಹಾಕೋಬೇಕು. ಹಾಕ್ಕೊಂಡು ಅದಕ್ಕೆ ಖಾರ ಮೊದಲು ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮೊದಲು ಒಂದು ನಾಲ್ಕು ಚಮಚ ಖಾರದ ಪುಡಿ ಹಾಕಿ ಕಲಸ್ಕೋಬೇಕು. ಖಾರದ ಪುಡಿ ಹಾ ನೋಡಿ ನೋಡಿ ಹಾಕೋಬೇಕು. ಮೊದಲು ಹಾಕ್ಕೊಂಡು ಕಲಸ್ಕೋಬೇಕು ಒಂದು ನಾಲ್ಕು ಚಮಚ ಹಾಕ್ಕೊಂಡು. ಖಾರದ ಪುಡಿ ಹಾಕೋದಾದ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಒಂದೆರಡು ಚಮಚ ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕೋದಾದ್ಮೇಲೆ ಒಂದೆರಡು ಒಂದು ಇದು ಎಪ್ಪತ್ತೈದು ನಿಂಬೆಕಾಯಿಗೆ ಒಂದು ಅರ್ಧ ಕೆ ಜಿ ಉಪ್ಪು ಬೇಕಾಗಿರುತ್ತೆ. ಅದು ನೋಡಿ ನೋಡಿ ಹಾಕೋಬೇಕು. ಮೊದಲು ಒಂದು ಸ್ವಲ್ಪ ಹಾಕಿ ಕಲಸ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಕ ಅದು ನಿಂಬೆ ಖಾರಕ್ಕೆಲ್ಲ ಅದು ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಅವೆಲ್ಲ ಎಲ್ಲ ನಿಂಬೆಕಾಯಿಗೆ ಅಂಟು ಹತ್ಕೋಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿರ್ಬೇಕು ಇದನ್ನು. ಇದಕ್ಕೆ ಒಂದೆರಡು ಚಮಚ ಮೆಂತ್ಯ ಪುಡಿ ತೊಗೋಬೇಕು. ಮೆಂತ್ಯ ಪುಡಿನ ಅದನ್ನು ಒಂದಿಷ್ಟು ಇದಕ್ಕೆ ಹಾಕ್ಕೋಬೇಕು, ಒಂದೆರಡು ಚಮಚ ಮೆಂತ್ಯ ಪುಡಿ. ಆವಾಗಲೇ ಅದು ಹುರಿದು ಇಟ್ಕೊಂಡಿದ್ವಲ್ಲ ಸಾಸಿವೆ ಪುಡಿ ಮತ್ತು ಜೀರಿಗೆ ಪುಡಿನ ಹುರಿದು ಮಿಕ್ಸಿ ಹಾಕ್ಕೊಂಡು ಇಟ್ಕೊಂಡಿದ್ವಲ್ಲ ಪುಡಿ, ಮೊದಲೇ ಸಾಸಿವೆ ಪುಡಿ ಹಾಕ್ಕೋತಿದ್ದೆ ನೋಡಿ.
ಈಗ ಜೀರಿಗೆ ಪುಡಿ ಹಾಕೋತಿದ್ದೀವಿ ನೋಡಿ. ಎರಡು ನೂರು ಎರಡು ನೂರು ಗ್ರಾಮ್ ಸಾಸಿವೆ ಪುಡಿ ಮತ್ತು ನೂರು ಗ್ರಾಮ್ ಜೀರಿಗೆ ಪುಡಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನಿಂಬೆಹಣ್ಣು ಒಂದು ವರ್ಷ ಥರ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಏನು ಮತ್ತು ಇನ್ನೊಂದು ಸ್ವಲ್ಪ ಖಾರದ ಪುಡಿ ನೋಡಿ ಹಾಕೋತಿದ್ದೀನಿ ನೋಡಿ. ಯಾಕೋ ಖಾರ ಸ್ವಲ್ಪ ಕಡಿಮೆ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇವಾಗ ನಮ್ಮ ಖಾರ ಅದೆಲ್ಲ ಕರೆಕ್ಟ್ ಆಯ್ತು ನೋಡಿ. ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕೋತಿದ್ದೀವಿ. ಇದು ಅಲ್ಲದ ನಿಂಬೆಕಾಯಿ ಹೆಂಗೆ ಶುಂಠಿ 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 ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಾಡ್ತೀವಲ್ಲ, ಇದು ನಿಂಬೆಕಾಯಿ ಇದು ಟ್ವೆಂಟಿ ಇಪ್ಪತ್ತೈದು ನಿಂಬೆಕಾಯಿ ಇದೆ ಇದರಲ್ಲಿ. ಇದರಲ್ಲಿ ಸ್ವಲ್ಪ ಜೀರಿಗೆ ಪುಡಿ, ಒಂದೆರಡು ಚಮಚ ಜೀರಿಗೆ ಪುಡಿ, ಒಂದು ನಾಲ್ಕು ಚಮಚ ಸಾಸಿವೆ ಪುಡಿ ಹಾಕ್ತಿದ್ವಿ. ಮತ್ತೊಂದು ಸ್ವಲ್ಪ ಒಂದು ಒಂದು ಚಮಚ ಮೆಂತ್ಯ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸ್ಕೋಬೇಕು ಇದನ್ನು. ಮತ್ತು ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅದು ತೊಗೊಂಡಿರ್ತೀವಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಿ ನೋಡಿ, ಶುಂಠಿ ಪೇಸ್ಟು. ಒಂದು ಸ್ವಲ್ಪ ಅರಿಶಿನ ಹಾಕೋಬೇಕು. ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿದ್ವಲ್ಲ, ಇದಕ್ಕೆ ಖಾರದ ಪುಡಿ ಹಾಕಲ್ಲ ನಾವು, ಉಪ್ಪು ಅಷ್ಟೇ ಹಾಕ್ತೀವಿ. ಇದೊಂದು ಎರಡನೇ ಥರ ನಿಂಬೆಕಾಯಿ ಉಪ್ಪಿನಕಾಯಿ. ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದೆಲ್ಲ ತೊಗೊಂಡಿದ್ವಲ್ಲ ಅವಾಗ ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ಇಟ್ಕೋಬೇಕು. ಮತ್ತು ಮೆಣಸಿನ್ಕಾಯಿನ ತೊಗೋಬೇಕು. ಇದನ್ನೆಲ್ಲ ತೊಗೊಂಡು ಈಗ ಒಂದು ಕಡಾಯಲ್ಲಿ ಎಣ್ಣೆ ಕಾಸಕ್ಕೆ ಇಡಬೇಕು. ಒಂದು ಕಡಾಯಲ್ಲಿ ಎಣ್ಣೆ ಕಾಸಕ್ಕಿಟ್ಟು ಅದರಲ್ಲೆಲ್ಲ ಹಾಕಬೇಕು. ಇವಾಗ ಏನೇನು ಸ್ಪೈಸಸ್ ತೊಗೊಂಡಿದ್ವಲ್ಲ, ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಉಪ್ಪಿನಕಾಯಿ ಮಾಡ್ಕೊಂಡಿದ್ವಲ್ಲ, ಖಾರದ ಉಪ್ಪಿನಕಾಯಿ ಇದಕ್ಕೆ ಹಾಕೋಬೇಕು. ಒಗ್ಗರಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇನ್ನೊಂದು ಸ್ವಲ್ಪ.
ಈಗ ಒಗ್ಗರಣೆ ಕಟ್ಕೊಂಡಿರ್ತೀವಲ್ಲ, ಅದೆಲ್ಲ ಎಣ್ಣೆ ಎಲ್ಲ ಚೆನ್ನಾಗಿ ಎಲ್ಲದ್ರಲ್ಲಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದು ಒಂಥರ ನಿಂಬೆಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಈಗ ಇನ್ನೊಂಥರ ನಿಂಬೆಕಾಯಿ ಅಲ್ಲದ ಶುಂಠಿ ನಿಂಬೆಕಾಯಿ ಉಪ್ಪಿನಕಾಯಿ ಮಾಡೋಕೆ ರೆಡಿ ಮಾಡ್ಕೋಬೇಕು. ಅದನ್ನು ಒಂದು ಒಗ್ಗರಣೆ ಕೊಡಬೇಕು. ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋಬೇಕು ಕಡಾಯಲ್ಲಿ. ಸಾಸಿವೆ ಜೀರಿಗೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಚಟ್ಪಟ ಅಂದಮೇಲೆ ಅದು ಏಲಕ್ಕಿ ಮೆಣಸು ಅದೆಲ್ಲ ತೊಗೊಂಡಿದ್ವಲ್ಲ, ಅದನ್ನು ಅದನ್ನು ಇದ್ರಲ್ಲಿ ಹಾಕಿ, ಇದು ಶುಂಠಿ ಶುಂಠಿ ಉಪ್ಪಿನಕಾಯಿ ಇರುತ್ತಲ್ಲ, ನಿಂಬೆಕಾಯಿ ಉಪ್ಪಿನಕಾಯಿ, ಇದರಲ್ಲೂ ಒಗ್ಗರಣೆ ಕೊಟ್ಕೋಬೇಕು. ಇದನ್ನು ಒಗ್ಗರಣೆ ಕೊಟ್ಟು ಇದಕ್ಕೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನೆಲ್ಲ. ಕೊನೆಯಲ್ಲಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಕಲಸಿದ್ರೆ ನೋಡಿ, ಟೋಟಲ್ ಅರ್ಧ ಕಿಲೋ ಉಪ್ಪು ಬೇಕಾಗುತ್ತೆ. ಇಪ್ ಎಪ್ಪತ್ತೈದು ನಿಂಬೆಕಾಯಿಗೆ ಅರ್ಧ ಕಿಲೋ ಉಪ್ಪು ಬೇಕಾಗುತ್ತೆ. ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಉಪ್ಪು ಹಾಕ್ಕೊಂಡು ಕಲಸಿ ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಕಲಸಿ ಒಂದು ಭರಣಿಯಲ್ಲಿ ಮಿಕ್ಸ್ ಮಾಡಿ ಒಂದು ಭರಣಿಯಲ್ಲಿ ಹಾಕಿಡಬೇಕು. ಅದು ಉಪ್ಪಿನಕಾಯಿ ಕೆಡಬಾರ್ದಂದ್ರೆ ಒಂದು ಟಿಪ್ ಹೇಳ್ತೀನಿ ನೋಡಿರಿ. ಅದಕ್ಕೆ ಒಂದು ಸ್ವಲ್ಪ ಸುಣ್ಣ ತೊಗೋಬೇಕು. ಸುಣ್ಣ ನೀರಲ್ಲಿ ಕಲಸ್ಕೋಬೇಕು. ಒಂದು ಒಂದು ಹನಿ ನೀರಲ್ಲಿ ಕಲಸ್ಕೊಂಡು ಸುಣ್ಣನ ನೀರಲ್ಲಿ ಕಲಸಿ ಅದು ಭರಣಿಯಲ್ಲಿ ಹಾಕ್ಕೊಂಡಿರ್ತೀವಲ್ಲ ಉಪ್ಪಿನಕಾಯಿ, ಭರಣಿಯಲ್ಲಿ ತುಂಬಿದ ಮೇಲೆ ಇದು ಮ್ಯಾಗೆ ಸುಣ್ಣ ನೀರು ಹಾಕಿದರೆ ಉಪ್ಪಿನಕಾಯಿ ಕೆಡಲ್ಲ, ಭಾಳ ಚೆನ್ನಾಗಿರುತ್ತೆ. Thank you for watching my for my watching my channel. Thank you. ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.